ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ, ಹೇಳ್ರಿ.
ಸರ್, ನಾನು ಟಾಟಾ ಏಸ್ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು, ಕಳ್ಸಿಕೊಟ್ಟಿದ್ನಿ.
ಯಾವ್ದು, ಗೋಲ್ಡ್ ಎಚ್ ಟಿನ ಇದು?
ಎಚ್ ಡಿ ಅದ ರೀ.
ಎಚ್ ಟಿ ಏನಿದು?
ಹಾಂ.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರ ಹದಿಮೂರು ಅದ ನೋಡ್ರಿ.
ಎರಡು ಸಾವಿರದ ಹದಿಮೂರು.
ಹ್ಞೂ.
ಓನರ್ ಎಷ್ಟಾಗಿದ್ದಾರೆ?
Owner first owner.
ನೀವೇ ಫಸ್ಟ್ ಓನರಾ?
ಫಸ್ಟ್ ಓನರ್, ಹಾಂ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಇನ್ಸೂರೆನ್ಸ್ ಆದ್ರೆ ನೀವು ಏಳು ತಿಂಗಳು ಇನ್ಸೂರೆನ್ಸ್ ಅದ, ಹನ್ನ ಹನ್ನೊಂದು ತಿಂಗಳು ಇದಾದ್ರ ಎಫ್ ಸಿ ಅದ.
ಹೌದಾ?
ಹ್ಞೂ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲ, ಲೋನ್ ಇಲ್ಲ, ಕ್ಯಾಶ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿದು?
ಅಲ್ಲ, ರನ್ನಿಂಗ್ ಒಂದು ಲಕ್ಷ ಆಯ್ತು ನೋಡ್ರಿ.
ಒಂದು ಲಕ್ಷ ಹೊಡಿದೆಯಾ?
ಹ್ಞೂ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಎಲ್ಲ ಹಾಕ್ಸಿದ್ದೀರಾ ಗಾಡಿಗೆ?
ಇಲ್ಲ ಇಲ್ಲ, ಏನಿಲ್ಲ ರೀ, ಇಲ್ಲ.
ಟೈರ್ಗಳನ್ನು?
ಟೈರ್ ಚಲೋ ಅದಾವ, ನಾಲ್ಕು ಸ್ವಲ್ಪ ಇದ ಫಿಫ್ಟಿ ಪರ್ಸೆಂಟ್ ಅವ.
ನಾಲ್ಕು ಫಿಫ್ಟಿ ಪರ್ಸೆಂಟ್ ಇದಾವ?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಅಂದರೆ?
ಒಂದು ಲಕ್ಷ ಅದ.
ಒಂದು ಲಕ್ಷ ಹೊಡಿದೆ.
ಹ್ಞೂ.
ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ.
ಟೈರ್ಗಳನ್ನು?
ಟೈರ್ಗಳು ಅದ ಫಿಫ್ಟಿ ಪರ್ಸೆಂಟ್ ಅವ್ರಿ.
ಲೊಕೇಶನ್ ಎಲ್ಲೈತೆ ಇದು?
ಗುಲ್ಬರ್ಗ ಅದ ಸಿಟಿ.
ಗುಲ್ಬರ್ಗ, ಗುಲ್ಬರ್ಗ ಸಿಟಿನಾ?
ಹ್ಞೂ.
ಗಾಡಿ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿಲ್ಲ?
ಇಲ್ಲ ಇಲ್ಲ, ರೀಪೇಂಟ್ ಆಗ ಪಾಸಿಂಗ್ಸ್ ಎಲ್ಲ ರೀಪೇಂಟ್ ಆಗಿದೆ, ಆಕ್ಸಿಡೆಂಟ್ ಆಗಿಲ್ಲ.
ಆಕ್ಸಿಡೆಂಟ್ ಏನಾಗಿಲ್ಲ.
ಹ್ಞೂ.
ಗುಲ್ಬರ್ಗ ಸಿಟಿನಾ?
ಹೌದೌದು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಒಂದು ತೊಂಬತ್ತೇಳು ಇತ್ತು.
ಒಂದು ತೊಂಬತ್ತು ಹೇಳ್ತಿದ್ದೀರಾ?
ಹಾಂ, ಒಂದು ತೊಂಬತ್ತೇಳು.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ನೀವು ಒಂದು ಐದು ಸಾವಿರ ಕಡಿಮೆ ಮಾಡು, ಒಂದು ಎಂಬತ್ತೈದು.
ಒಂದು ಐದು ಸಾವಿರ ಕಮ್ಮಿ ಮಾಡ್ತೀರಾ?
ಹೌದೌದು.
ಒಂದು ಎಂಬತ್ತೈದು ಕೊಡ್ತೀರಾ?
ಹ್ಞೂ.
ಒಂದು ಲಕ್ಷದ ಎಂಬತ್ತೈದು ಸಾವಿರ ಫೈನಲ್ ಎಷ್ಟು ಇದೆ?
ಅದೇ ಒಂದು ಎಂಬತ್ತೈದು ಮಾಡೋಣ.
ಒಂದು ಲಕ್ಷದ ಎಂಬತ್ತೈದು ಸಾವಿರ ಫೈನಲು.
ಹ್ಞೂ.
ಮಾಡಲ್ ಎಷ್ಟು ಅಂತ ಇದೆ ಗಾಡಿ?
ಹದಿಮೂರು ಅದ, ಎರಡು ಸಾವಿರ ಹದಿಮೂರು.
ಹದಿಮೂರು. Owner?
Owner first owner.
First owner. Documents ಎಲ್ಲ ರನ್ನಿಂಗ್ ಇದಾವಲ್ವಾ?
ಹಾಂ, ರನ್ನಿಂಗ್ ಅದು.
ಗಾಡಿ ಕಂಡೀಷನ್ ಚೆನ್ನಾಗಿದೆ?
ಕಂಡೀಷನ್ ಚೆನ್ನಾಗಿದೆ.
ಎಚ್ ಟಿನ ಇದು?
ಹೌದೌದು, ಎಚ್ ಟಿ.
ಎಷ್ಟು ಬರ್ತದೆ ನಮ್ಮ ಮೈಲೇಜ್ ಇದು?
ಬರ್ತದೆ, ಒಂದು ಹದಿನಾರು ಹದಿನೇಳು ಬರ್ತದೆ.
ಹದಿನಾರಿಂದ ಹದಿನೇಳು.
ಹ್ಞೂ.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ ಸರಿ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು.
Thank you.